R G H C L Rajiv Gandhi Housing Corporation Limited ಮುಖ್ಯಮಂತ್ರಿಗಳ ಬಹುಮಹಡಿ ಬೆಂಗಳೂರು ವಸತಿ ಯೋಜನೆಯ ಆನ್ಲೈನ್ ಅಪ್ಲಿಕೇಶನ್ಸ್ ಈಗ ಮತ್ತೆ ಶುರುವಾಗಿದೆ. ಯಾರ್ಯಾರು ಅಪ್ಲಿಕೇಶನ್ಸ್ ಹಾಕ್ಕೋಬೇಕು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರೋ ಅವರು ಖಂಡಿತವಾಗಿಯೂ ಕೂಡ ಈ ಅಟೆಂಪ್ಟಲ್ಲಿ ನೀವು ಅಪ್ಲೈ ಮಾಡ್ಕೋಬೋದಾಗಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ R G H C ಎಲ್ನ ಎಲ್ಲ ಇನ್ಫಾರ್ಮೇಷನ್ ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಇದರಲ್ಲಿ ಈ R G H C L ಅಂದರೆ ಏನು, ಈ ಮನೆಗಳು ಯಾರಿಗೆ ಕೊಡ್ತಾರೆ, ಯಾರ್ಯಾರು ಎಲಿಜಿಬಲ್ ಇದ್ದಾರೆ ಈ ಮನೆ ಪಡ್ಕೊಳ್ಳೋದಕ್ಕೆ, ಸೊ ನಂತರ ಯಾವೆಲ್ಲ ಡಾಕ್ಯುಮೆಂಟ್ಸ್ ನಾವು ಇಟ್ಕೋಬೇಕಾಗುತ್ತೆ ಅನ್ನೋ ಕಂಪ್ಲೀಟ್ ಮಾಹಿತಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಾನು lokesh. ನಮ್ಮ YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ಈ R G H C L ಅಲ್ಲಿ ನಿಮಗೆ ಎಷ್ಟು ಮನೆಗಳು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತ ನೋಡೋದಾದ್ರೆ ಟೋಟಲ್ ಆಗಿ ನಲವತ್ತು ಆರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಮನೆಗಳು ಇಲ್ಲಿ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಾವೆ. ಇದರಲ್ಲಿ ಜಿ ಪ್ಲಸ್ ತ್ರೀ ಅಂದರೆ ground floor plus three floor ನಿಮಗೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಹಾಗೂ ಎಸ್ ಪ್ಲಸ್ ಫೋರ್ಟೀನ್ ಅಂದರೆ ಸ್ಟಿಲ್ಟ್ ಪ್ಲಸ್ ಫೋರ್ಟೀನ್ ಅಂದರೆ ಟೋಟಲ್ ಆಗಿ ಹದಿನೈದು ಫ್ಲೋರ್ಸ್ ಇರ್ತದೆ. ಈ ರೀತಿಯಾದ ಮನೆಗಳು ಎಲ್ಲ ಕಡೆ ನಿಮಗೆ ಕನ್ಸ್ಟ್ರಕ್ಷನ್ ಆಗ್ತಾ ಇದ್ದಾವೆ. ಇದು ಪೂರ್ತಿಯಾಗಿ one B H K houses ಆಗಿರುತ್ತೆ. ಇದರ ಟೋಟಲ್ ಕಾಸ್ಟ್ ನಿಮಗೆ ಟೆನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್ ಇದಕ್ಕೆ ನಿಮಗೆ ಫಿಕ್ಸ್ ಆಗಿದೆ. ಇದರಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ ಹಾಗೂ ಜನರಲ್ ಕೋಟಾದವರಿಗೆ ನಿಮಗೆ ಸಬ್ಸಿಡಿ ಕೂಡ ಇದರಲ್ಲಿ ಸಿಗಲಿದೆ. ಇದರಲ್ಲಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಟೋಟಲ್ ಆಗಿ ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ಸ್ ಅಂದರೆ ಮೂರುವರೆ ಲಕ್ಷಗಿನ ನಿಮಗೆ ಸಬ್ಸಿಡಿ ಸಿಗಲಿದೆ. ಅಂದರೆ ಟೋಟಲ್ ಆಗಿ ಟೆನ್ ಪಾಯಿಂಟ್ ಸಿಕ್ಸ್ ಲ್ಯಾಕಲ್ಲಿ ಮೂರುವರೆ ಲಕ್ಷ ನಿಮಗೆ ಸಬ್ಸಿಡಿ ಸಿಕ್ಕಿ ನೀವು ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ನೀವು ಟೋಟಲ್ ಆಗಿ ಈ ಮನೆಗೆ ನೀವು ಕೊಡಬೇಕಾಗುತ್ತೆ. ಅಂದರೆ ಒಂದು ಮನೆ ಪರ್ಚೇಸ್ ಮಾಡ್ಕೋಬೇಕಂದ್ರೆ R G H C L ಅಲ್ಲಿ ನೀವು ಟೋಟಲ್ ಆಗಿ ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ ನೀವು ಕೊಡಬೇಕಾಗುತ್ತೆ. ಅದೇ ರೀತಿ ನೀವು ಜನರಲ್ ಕ್ಯಾಟಗರಿ ಅಂದರೆ two A, two B, three A, three B ಯಾವುದೇ ಕ್ಯಾಟಗರಿಯವರು ಆಗಿದ್ದರೂ ಕೂಡ ನಿಮಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ನಿಮಗೆ ಸಬ್ಸಿಡಿ ಇದರಲ್ಲಿ ಸಿಗಲಿದೆ. ಅಂದರೆ ಟೋಟಲ್ ಆಗಿ ನಿಮಗೆ ಹತ್ತು ಲಕ್ಷದ ಅರವತ್ತು ಸಾವಿರದಲ್ಲಿ ಎರಡು ಲಕ್ಷದ ಎಪ್ಪತ್ತು ಸಾವಿರ ನಿಮಗೆ ಡಿಡಕ್ಟ್ ಆದರೆ ಅಂದರೆ ಸಬ್ಸಿಡಿ ಹೋದರೆ ನೀವು ಏಳು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಇಲ್ಲಿ ನೀವು ಕೊಡಬೇಕಾಗುತ್ತೆ. ಅಂದರೆ ಎಸ್ ಸಿ ಎಸ್ ಟಿ ಅವ್ರಿಗೆ ಏಳು ಲಕ್ಷದ ಹತ್ತು ಸಾವಿರ ರೂಪಾಯಿ, ಜನರಲ್ ಕ್ಯಾಶ್ ಅಂದರೆ ನಾರ್ಮಲ್ ಕ್ಯಾಶ್ಟರ್ಗೆ ಏಳು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ. ಅದನ್ನು ನೀವು ಒಂದೇ ಸರಿ ಕೊಡಬೇಕಾ? ಇಲ್ಲ. ಮೊದಲನೇದಾಗಿ ನೀವು ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಹಿಂದೆ ಒಂದು ಲಕ್ಷ ರೂಪಾಯಿ ಕೊಟ್ಟು ನೀವು ಮನೆಯನ್ನು ಬುಕ್ ಮಾಡ್ಕೋಬೋದಾಗಿತ್ತು. ಆದರೆ ಇವಾಗ ಗೌರ್ಮೆಂಟ್ ಅವರು ಆ ಅಮೌಂಟನ್ನು ಕಡಿಮೆ ಮಾಡಿ ಐವತ್ತು ಸಾವಿರ ನೀವು ಮೊದಲು ಪೇ ಮಾಡಿದ್ರೆ ಸಾಕಾಗುತ್ತೆ. ನಿಮಗೆ ಮನೆ ಅಲಾಟ್ಮೆಂಟ್ಸ್ ಇವಾಗ ಸಿಗುತ್ತೆ, ಮಿಕ್ಕಿದ್ದು ನಿಮಗೆ ನಿಮ್ಮ ರಿಜಿಸ್ಟ್ರೇಷನ್ ಟೈಮಲ್ಲಿ ಕೊಟ್ಟರೆ ಆಗುತ್ತೆ.
ಸೊ ಆದರೂ ಕೆಲವೊಂದು ಡೌಟ್ಸ್ ಇರ್ತದೆ, ಇಷ್ಟು ಅಮೌಂಟ್ ನಾವು ಎಲ್ಲಿಂದ ಹೊಂದಿಸೋದು, ಇಷ್ಟನ್ನು ನಾವು ಒಂದೇ ಸರಿ ಪೇ ಮಾಡೋಕ್ಕಾಗುತ್ತಾ ಅಂತ. ನೀವು ಇಷ್ಟು ಅಮೌಂಟ್ ಕೂಡ ಒಂದೇ ಸರಿ ಕೊಡೋ ಅವಶ್ಯಕತೆ ಕೂಡ ಇಲ್ಲ. ಯಾಕಂದ್ರೆ ನಿಮಗೆ ಗೌರ್ಮೆಂಟ್ ಕಡೆಯಿಂದನೇ ಐದು ಲಕ್ಷವರೆಗಿನ ಲೋನ್ ಫೆಸಿಲಿಟಿ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ಸೊ ಹಾಗಂದ್ರೆ ಸೊ ಆಲ್ರೆಡಿ ನಿಮಗೆ ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ subsidy S C S T ಅವರಿಗೆ, ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಜನರಲ್ ಕ್ಯಾಸ್ಟ್ ಅವರಿಗೆ ಸಬ್ಸಿಡಿ, ಅದರ ನಂತರ ನಿಮಗೆ ಐದು ಲಕ್ಷವರೆಗಿನ ಲೋನ್. ಇಷ್ಟೆಲ್ಲ ನಿಮಗೆ ಹೋದರೆ ಆಲ್ಮೋಸ್ಟ್ ಆಲ್ ನೀವು ಇನ್ನು ಎರಡು ಎರಡೂವರೆ ಲಕ್ಷ ನೀವು ಪೇ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟು ಅಮೌಂಟ್ ನೀವು ಇಟ್ಕೊಂಡ್ರೆ ಸಾಕಾಗುತ್ತೆ, ನಿಮಗೆ ನಿಮ್ಮ ಕನಸಿನ ಮನೆ ನೀವು ಪಡ್ಕೋಬೋದಾಗಿದೆ. ಅಪ್ಲಿಕೇಶನ್ ಎಲ್ಲ ಹಾಕಾಗಿದ ನಂತರ ನೀವು ಅಮೌಂಟ್ ಪೇ ಮಾಡಿದ ನಂತರ ನೀವು ಮನೆ ಅಲಾಟ್ಮೆಂಟ್ ಮಾಡ್ಕೊಳ್ಳೋ ಸಮಯದಲ್ಲಿ ನಿಮಗೆ ಕೆಲವೊಂದು ರಿಸರ್ವೇಷನ್ ಫೆಸಿಲಿಟೀಸ್ ಕೂಡ ಈ ಸ್ಕೀಮಲ್ಲಿ ನಿಮಗೆ ಅವೈಲಬಿಲಿಟಿ ಇದೆ. ಇದರಲ್ಲಿ ನಿಮಗೆ ಎಸ್ ಸಿ ಅವ್ರಿಗೆ ತರ್ಟಿ ಪರ್ಸೆಂಟ್ ಆಫ್ ಕೋಟಾ ನಿಮಗೆ ಆ ನೀವು ಅನ್ಕೊಂಡಿರೋ ಬಿಲ್ಡಿಂಗಲ್ಲಿ ನೀವು ಪಡ್ಕೋಬೋದಾಗಿದೆ. ಹಾಗೂ ಎಸ್ ಟಿ ಅವ್ರಿಗೆ ಟ್ವೆಂಟಿ ಪರ್ಸೆಂಟ್ ಕೋಟಾ ನಿಮಗೆ ಅವೈಲೇಬಲ್ ಇದೆ. ನಂತರ ಮೈನಾರಿಟೀಸ್ ಕೂಡ ನಿಮಗೆ ten percent of quota reserve ಆಗಿದೆ. ನಂತರ ಫಿಫ್ಟಿ ಪರ್ಸೆಂಟ್ ಆಫ್ ಅಲಾಟ್ಮೆಂಟ್ ನಿಮಗೆ ಜನರಲ್ ಕೋಟಾಗೆ ಇದರಲ್ಲಿ ಸಿಗಲಿದೆ. ಹಾಗೂ two percent of additional quota ನಿಮಗೆ ಫಿಸಿಕಲಿ ಚಾಲೆಂಜ್ಡ್ ಅವ್ರಿಗೆ ಸಿಗಲಿದೆ. ಇದು ನಿಮಗೆ ಗ್ರೌಂಡ್ ಫ್ಲೋರ್ ಹಾಗೂ ಸ್ಟಿಲ್ಟ್ ಲೆವೆಲ್ ಅಂದರೆ ಕೆಳಗಡೆ ಇರುವಂತಹ ಫ್ಲೋರ್ಸ್ಗಳಲ್ಲಿ ನಿಮಗೆ ಟೂ ಪರ್ಸೆಂಟು ಫಿಸಿಕಲಿ ಚಾಲೆಂಜ್ಡ್ ಅವರಿಗೆ ನಿಮಗೆ ಇದರಲ್ಲಿ ಸಿಗಲಿದೆ. ಈ R G H C L ಸ್ಕೀಮಲ್ಲಿ ಇನ್ನೊಂದು ಒಳ್ಳೆ ಆಫರ್ ಏನು ಅಂತ ನೋಡೋದಾದ್ರೆ fifty percent of over all quota, ಅಂದರೆ ಒಂದು ಬಿಲ್ಡಿಂಗಲ್ಲಿ ಇರುವಂತಹ ಕೋಟಾದಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಕೋಟಾ ನಿಮಗೆ ಲೋಕಲಲ್ಲಿ ಯಾರ್ಯಾರು ವಾಸವಾಗಿರ್ತಾರೋ ಅವ್ರಿಗೆ ಅಲಾಟ್ ಮಾಡಬೇಕು ಅಂತ. ಅಂದರೆ ನೀವು ಯಾವ ಏರಿಯಾನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ, ಯಾವ ಏರಿಯಾದಲ್ಲಿ R G H C L ಮನೆನ ನೀವು ಪಡ್ಕೋಬೇಕು ಅನ್ಕೊಂಡಿದ್ದೀರೋ ಆ ಏರಿಯಾದಲ್ಲಿ ನಿಮಗೆ ಮೊದಲನ ಪ್ರಿಯಾರಿಟಿ ಲೋಕಲ್ ಅವ್ರಿಗೆ, ಅಂದರೆ ಐವತ್ತು ಪರ್ಸೆಂಟ್ ಲೋಕಲ್ ಇರೋರಿಗೆ ನಿಮಗೆ ಆ ಮನೆ ಹಂಚಿಕೆ ಆಗುತ್ತೆ. ಮಿಕ್ಕಿದ ಐವತ್ತು ಪರ್ಸೆಂಟಲ್ಲಿ ನಿಮಗೆ ಹೊರಗಿನವರು ಕೂಡ ಬಂದು ಇಲ್ಲಿ ನೀವು ಅಲಾಟ್ಮೆಂಟ್ ಮಾಡ್ಕೋಬೋದಾಗಿದೆ. ನಂತರ ನೀವು ಈ R G H C L ಸ್ಕೀಮ್ಗೆ application ಹಾಕೋಬೇಕಾದ್ರೆ ನೀವು ಕೆಲವೊಂದು ಕಂಪಲ್ಸರಿ ಡಾಕ್ಯುಮೆಂಟ್ಸ್ನ ನೀವು ಇಟ್ಕೋಬೇಕಾಗುತ್ತೆ. ಸೊ ಅದರಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ ನೀವು ಇಟ್ಕೋಬೇಕು ಅಂತ ನೋಡೋದಾದ್ರೆ ನಿಮ್ಮ ಬಳಿ ರೇಷನ್ ಕಾರ್ಡ್ ಇರಬೇಕಾಗುತ್ತೆ. ಅದು ಎ ಪಿ ಎಲ್ ಆಗಲಿ ಬಿ ಪಿ ಎಲ್ ಆಗಲಿ ರೇಷನ್ ಕಾರ್ಡ್ನ ಇಟ್ಕೊಳ್ಳಿ. ನಂತರ ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ವೋಟರ್ I D, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕನ್ನು ನೀವು ಇಟ್ಕೋಬೇಕಾಗುತ್ತೆ. ನಂತರ ನಿಮ್ಮ ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ನ ನೀವು ಇಟ್ಕೋಬೇಕಾಗುತ್ತೆ. ಸೊ ನಂತರ ನಿಮ್ಮ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್, ನಿಮ್ಮ ವಾಸ ದೃಢೀಕರಣ ಪತ್ರ ನೀವು ಇಟ್ಕೋಬೇಕಾಗುತ್ತೆ. ಇದು ಕೂಡ ನಿಮಗೆ ಮಿನಿಮಮ್ ಫೈವ್ ಇಯರ್ಸ್ ಮೇಲೆ ಇರುವಂಥ ವಾಸ ದೃಢೀಕರಣ ಪತ್ರ ನೀವು ಇಟ್ಕೋಬೇಕಾಗುತ್ತೆ. ಇಷ್ಟು ಡಾಕ್ಯುಮೆಂಟ್ಸ್ನ ನೀವು ಇಟ್ಕೊಂಡ್ರೆ ನೀವು ಈ ಆನ್ಲೈನ್ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ ಎಲಿಜಿಬಲ್ ಆಗಿರ್ತೀರಾ. ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇರುವಂಥವರು ನೀವು ಈ ಆನ್ಲೈನ್ ಅಪ್ಲಿಕೇಶನ್ನ ಹಾಕೋಬೋದಾಗಿದೆ. ಇನ್ನು ಎಲ್ಲ ಡಾಕ್ಯುಮೆಂಟ್ಸ್ನ ಇಟ್ಕೊಂಡಾಗಿದೆ. ಇವಾಗ ಆನ್ಲೈನ್ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ರೆ ಚಿಂತೆ ಬೇಡ, ನಾನು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ನಾನು ಪೋಸ್ಟ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದೇ ರೀತಿ ನನ್ನ ಮೇಲೆ ಇವಾಗ I card play ಆಗ್ತಾ ಇದೆ ನೋಡಿ, ಅದರಲ್ಲಿ ಕೂಡ ಆ ಲಿಂಕ್ ನಿಮಗೆ ಬರ್ತಾ ಇದೆ.
ಈ ಎರಡರಲ್ಲಿ ಯಾವುದಾದ್ರೂ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ R G H C L ಸ್ಕೀಮ್ನ online application ಯಾವ ರೀತಿ ಫಿಲ್ ಮಾಡಬೇಕು ಅನ್ನೋ ಕಂಪ್ಲೀಟ್ ಮಾಹಿತಿ ಆ ವಿಡಿಯೋದಲ್ಲಿ ನಿಮಗೆ ಸಿಗಲಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮ್ಗೇನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅದಕ್ಕೂ ಉತ್ತರ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಕಂಟೆಂಟ್ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸು ಕೂಡ ಶೇರ್ ಮಾಡಿ. ಮತ್ತಷ್ಟು ಇದೇ ರೀತಿಯ ಯೂಸ್ಫುಲ್ ಹಾಗೂ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನೋಟಿಫಿಕೇಶನ್ ಅಲರ್ಟ್ಸ್ಗೋಸ್ಕರ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಷ್ಟನ್ನು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Thank you all.